ನಾನು ವೀರಶೈವ ಲಿಂಗಾಯತ ಅಂತಾನೆ ವೋಟ್ ಕೇಳೋ ಅಂತ ಇದೆಯಾ ನಿಮ್ಗೆ? ಬಸವಣ್ಣವ್ರನ್ನ ಒಬ್ಬ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಿಸ್ಬೇಕು ಅಂತ ಹೇಳ್ತೀರ, ವೀರಶೈವ ಲಿಂಗಾಯತ ಧರ್ಮ ಅಂತಾನೆ ಗುರುತಿಸ್ಕೊಬೇಕು ಅಂತ. ಮತ್ತೆ ಇಷ್ಟು ದಿವಸ ನೀವು ಈ ವೇದಿಕೆ ಮೇಲೆ ಇರುವಂತವ್ರೆಲ್ಲರೂ ಹಿಂದೂ ಹಿಂದೂ ಅಂತೇಳಿ ಬೊಬ್ಬೆ ಹೊಡಿತಾ ಇದ್ದವರು ಶಿವಶಂಕರಪ್ಪ ಮತ್ತೆ ಯಡಿಯೂರಪ್ಪನವರ ಕುಟುಂಬದ ಸಮಾವೇಶ ಇದೇನಾ ನಮ್ಮ ಧರ್ಮ? Karnataka ಶೋಷಿತ ಸಮುದಾಯಗಳ ಒಕ್ಕೂಟ ಹಾಗೂ Karnataka ರಾಜ್ಯದ ಹಿಂದುಳಿದ ಜಾತಿಗಳ ಒಕ್ಕೂಟದ ನಮ್ಮ KM Ramachandrappa ಅವ್ರ ನೇತೃತ್ವದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಚಿತ್ರದುರ್ಗದಲ್ಲಿ ಜಾಗೃತಿ ಸಮಾವೇಶ ಮಾಡಕ್ ಹೊರಟಿದೀವಿ. ಇದೇ 23, 24ನೇ ತಾರೀಕು ಏನ್ ದಾವಣಗೆರೆಯಲ್ಲಿ ಶಾಮನೂರು ಶಿವಶಂಕರಪ್ಪ ಅವರ ನೇತೃತ್ವದಲ್ಲಿ ನಡೆದಂತಹ ವೀರಶೈವ ಮಹಾಸಭಾದ ಒಂದು ಮಹಾ ನಿರ್ಣಯಗಳನ್ನ ತಾವು ಕೇಳ್ತಾ ಇದ್ದೀರಾ. ಆ ಒಂದು ವಿಚಾರವಾಗಿ ನಾನು ಹೇಳೋದಿಕ್ಕೆ ಬಯಸ್ಬೇಕು ಅಂತಂದ್ರೆ, ಅಧಿವೇಶನದಲ್ಲಿ ಶಾಮನೂರು ಶಿವಶಂಕರಪ್ಪ ಅವ್ರು ಇರ್ಬೋದು, ಯಡಿಯೂರಪ್ಪನವ್ರು ಇರ್ಬೋದು, ಬೊಮ್ಮಾಯಿ ಅವ್ರು ಇರ್ಬೋದು, ಈಶ್ವರ್ ಖಂಡ್ರೆ ಅವ್ರು ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಇರ್ಬೋದು, ಇನ್ನು ಅನೇಕ ಜನ ರಾಜಕೀಯ ಮುಖಂಡರುಗಳು, ಉಜ್ಜಯಿನಿ ಶ್ರೀಶೈಲ ಸ್ವಾಮೀಜಿಗಳಿರ್ಬೋದು ಅಥವಾ ಸಾಣೆಹಳ್ಳಿ ಸ್ವಾಮೀಜಿಗಳಿರ್ಬೋದು, ಅನೇಕ ಧರ್ಮಗುರುಗಳು ಸಹ ಭಾಗವಹಿಸಿದ ಸಭೆಯಲ್ಲಿ ಏನ್ ನಿರ್ಣಯ ಕೈಗೊಂಡಿದ್ದಾರೆ ಅಂತಂದ್ರೆ, ಆ ಒಂದು ನಿರ್ಣಯಕ್ಕೆ ಮುಂಚೆ ಶ್ರೀಶೈಲ ಸ್ವಾಮೀಜಿಗಳು ಒಂದು ಹೇಳಿಕೆ ಕೊಡ್ತಾರೆ. ಚೆನ್ನಪ್ಪ ರೆಡ್ಡಿ ಆಯೋಗದ್ದು ಏನು 86ನೇ ಇಸ್ವಿಯಲ್ಲಿ ಅವತ್ತಿನ ಸರ್ಕಾರ ಅದನ್ನ ಆಯೋಗ ರಚನೆ ಮಾಡಿ 1990ರಲ್ಲಿ ವರದಿ ಸ್ವೀಕಾರ ಮಾಡ್ತೋ ಅದು ಇವರಿಗೆ ಒಪ್ಪಿಗೆ ಆಗುತ್ತೆ ಅಂತಾರೆ. ಆದ್ರೆ ಅವತ್ತು ಸಹ ಈ ಒಂದು ವರದಿಗೆ ಅನೇಕ ರೀತಿ ಏನೇನ್ ನಡೆದಿದೆ ಅಂತ ಇಡೀ ರಾಜ್ಯಕ್ಕೆ ಗೊತ್ತಿರೋದು, ನಾನು ಮತ್ತೆ ಅದಕ್ಕೆ ಹೇಳೋ ಅವಶ್ಯಕತೆ ಇಲ್ಲ. ಅದನ್ನ ಯಾವ್ಯಾವ ರೀತಿ ತಿದ್ದುಪಡಿ ಮಾಡಿ ಅವತ್ತಿನ ದಿವಸ ಅನ್ಸಿಕೆ ಪ್ರಕಾರ ಏನ್ ಕೆಲಸ ಆಯ್ತು ಇವತ್ತಿನ ದಿನಮಾನದಲ್ಲಿ ಆ ರೀತಿ ಆಗೋದಿಕ್ಕೆ ಸಾಧ್ಯ ಇಲ್ಲ ಅಂತ ಮಾತ್ರ ಹೇಳಿಕ್ ಬಯಸ್ತೀನಿ. ಯಾಕೆಂದ್ರೆ ಅವತ್ತಿನ ನಮ್ಮ OBC ಇರ್ಬೋದು, ದಲಿತರಿರ್ಬೋದು, ಮೈನಾರಿಟೀಸ್ ಇರ್ಬೋದು, ಈ ರೀತಿ ಅವತ್ತಿನ ದಿವಸ ಜಾಗೃತಿ ಹೊಂದಿಲ್ದಿರ ಇರ್ಬೋದು. ಆದ್ರೆ ಇವತ್ತಿನ ದಿವಸ ನಮ್ ಜನ ಬಹಳಷ್ಟು ಜಾಗೃತಿ ಆಗಿದೀವಿ, ನಾವೆಲ್ಲರೂ ಸಮರ್ಥರಿದ್ದೀವಿ. ಹಲವಾರು ಬಾರಿ ನಮ್ಗೆ ಪತ್ರಿಕಾ ಪ್ರಕಟಣೆಗಳ ಮುಖಾಂತರ ನಿಮ್ ಪಬ್ಲಿಕ್ಗೆ ಅವೇರ್ನೆಸ್ ಕೊಟ್ಟಾಗ ತಾವುಗಳೆಲ್ಲ ತಮ್ಮ ಸಮಾಜದವರೇ ಆಗ್ಲಿ ಬೇರೆಯವರೇ ಆಗ್ಲಿ ಆಕ್ಷೇಪಣೆಗಳು ಮಾಡೋದಕ್ಕೆ ಅಥವಾ ಯಾವ ರೀತಿ ನಮ್ಮನ್ನು ಗುರುತಿಸ್ಕೊಬೇಕು ಅನ್ನೋದಕ್ಕೆ ಅವಕಾಶಗಳು ಕೊಟ್ಟಿತ್ತು. ಜೊತೆಯಲ್ಲಿ ಇನ್ನೊಂದೇನಂತಂದ್ರೆ, ಈ ವಿಚಾರವಾಗಿ ಘನವೆತ್ತ ಸರ್ಕಾರಗಳಲ್ಲಿ ಭಾಗಿಯಾದ ಮಂತ್ರಿಗಳು ಹೇಳಿಕೆ ಕೊಡೋದು ಎಷ್ಟು ಸರಿ? ಅವತ್ತಿನ ದಿವಸ ಆ ಒಂದು ನಡೆಸುವಂಥ ಅಧಿಕಾರ ದಾಯಿತ್ವ ಅವ್ರದ್ದಾಗಿರ್ಲಿಲ್ವಾ? ಇವತ್ತು ಪ್ರಶ್ನೆ ಮಾಡುವಂಥದ್ದೇನಿದೆ? ಮತ್ತೆ ಇನ್ನೊಂದು, ಯಾವುದೇ ಧರ್ಮಗುರುಗಳಾಗಲಿ, ಹಲವಾರು ಸ್ವಾಮೀಜಿಗಳು ನಾನು ನೋಡ್ತಾ ಇದ್ದೀನಿ, ನೀವೊಂದು ಕಾವಿ ಬಟ್ಟೆ ಧರಿಸಿ ಸರ್ವಧರ್ಮರ ಒಂದು ಹಿತಕ್ಕಾಗಿ ನೀವು ಪ್ರಾರ್ಥನೆ ಮಾಡುವಂಥ ಸ್ವಾಮೀಜಿಗಳಾಗಿ ಒಂದು ಸ್ವಂತ ಹಿತಾಸಕ್ತಿ ಒಂದು ಜಾತಿಗೆ ಸೀಮಿತವಾಗಿ ಮಾತಾಡೋವಂಥದ್ದು ಎಷ್ಟು ಸರಿ ನಿಮಗೆ? ಇದೇನಾ ನಮ್ಮ ಧರ್ಮ?
ಇಲ್ಲೊಂದು ಇನ್ನೊಂದು ಸ್ಟೇಟ್ಮೆಂಟು ನಿರ್ಣಯ ಕೈಗೊಂಡಿದ್ದಾರೆ. ನಾವು ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಧರ್ಮ ಅಂತಾನೆ ಗುರುತಿಸ್ಕೊಬೇಕು ಅಂತ. ಮತ್ತೆ ಇಷ್ಟು ದಿವಸ ನೀವು ಈ ವೇದಿಕೆ ಮೇಲೆ ಇರುವಂಥವ್ರೆಲ್ಲರೂ ಹಿಂದೂ ಹಿಂದೂ ಅಂತೇಳಿ ಬೊಬ್ಬೆ ಹೊಡಿತಾ ಇದ್ದವರು ಇವತ್ತಿನ ದಿವಸ ನಮ್ಮ ಭಾರತ ದೇಶದಲ್ಲಿ ನಾನು ಸ್ವಾಗತಿಸ್ತೀನಿ. ನಿಮ್ಮ ಧರ್ಮದ ಬಗ್ಗೆ ನೀವು ಅಭಿಮಾನ ವ್ಯಕ್ತಪಡಿಸೋದು ತಪ್ಪಲ್ಲ. ಯಾಕೆಂದ್ರೆ ನಿಮ್ಮ ಥರನೇನೆ ದೇಶದಲ್ಲಿ 8-9 ಧರ್ಮಗಳಿದಾವೆ, ಅವ್ರು ಯಾರನ್ನೂ ನಾವೇನು ದ್ವೇಷಿಸಕ್ ಹೋಗಲ್ಲ. ಆದರೆ ಪ್ರತಿಯೊಬ್ಬರೂ ನೀವು ಧರ್ಮದ ವಿಚಾರ ಬಂದಾಗ ಮುಂದಿನ ದಿನಗಳಲ್ಲಿ ವೇದಿಕೆ ಮೇಲಿರುವಂಥ ನಾಯಕರುಗಳು ನಾಳೆ ನಾನು ವೀರಶೈವ ಲಿಂಗಾಯತ ಅಂತಾನೆ ವೋಟ್ ಕೇಳೋ ಅಂತ ಇದೆಯಾ ನಿಮಗೆ? ನೀವು ಇಲ್ಲೇನು ಹೇಳ್ತೀರಿ? ಡಿಫ್ರೆನ್ಸ್ ಒಪಿನಿಯನ್ ಹೇಳ್ತೀರಿ. ಒಂದು ಧರ್ಮ, ಜಾತಿ ಅಥವಾ ಜಾತಿಗಳ ಬಗ್ಗೆ ತಂದಿಕ್ತಾರೆ, ಇದನ್ನ ಡಿವೈಡ್ ಮಾಡ್ತಾರೆ. ಹೆಂಗೆ ಸ್ವಾಮಿ, ಇವಾಗ ನಿಮ್ಮ ಹೇಳಿಕೆಗಳಲ್ಲೇ ದ್ವಂದ್ವ ನೀತಿಗಳಿದೆಯಲ್ಲ, ನಮ್ಗೆ ಅವಕಾಶ ಸಿಗದೆ ಇರುವಂಥ ಸಮಾಜಗಳು ನಮ್ಮ ಸಮುದಾಯದಲ್ಲಿ ಒಂದೇ ಅಲ್ಲ, ನಿಮ್ಮ ವೀರಶೈವ ಲಿಂಗಾಯತದಲ್ಲೇ ಅವ್ರು ಏನು ಹೇಳಿದ್ದಾರೆ, ಶಾಮನೂರು ಶಿವಶಂಕರಪ್ಪ ಮತ್ತೆ ಯಡಿಯೂರಪ್ಪನವರ ಕುಟುಂಬದ ಸಮಾವೇಶ ಅಂತ, ಅದು ನಾವ್ ಹೇಳಿದ್ವಾ ಅದನ್ನ? ಸೊ ಈ ರೀತಿ ಗೊಂದಲಗಳು ಬರೋದಕ್ಕೆ ಕಾರಣ ಯಾರು, ಅದ್ರ ಉದ್ದೇಶಗಳೇನು ಅನ್ನೋದು ಸಹ ತಾವುಗಳು ಮುಂದಿನ ದಿನಗಳಲ್ಲಿ ನೋಡಬೇಕಾಗುತ್ತೆ. ಇನ್ನೊಂದು, ಬಸವಣ್ಣವ್ರನ್ನ ಒಬ್ಬ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಿಸ್ಬೇಕು ಅಂತ ಹೇಳ್ತೀರ. ಯಾಕೆ ಏನು ಹಿಂಗೆ ಹೇಳ್ತೀಯಾ ಅಂತ ಅಂದರೆ, ಹೌದು, ಬಸವಣ್ಣವರ ಆದರ್ಶ ಮತ್ತು ಅವ್ರ ತತ್ವಗಳನ್ನ ಮತ್ತು ಅವರ ಏನು ಪಾಲಿಸ್ಕೊಂಡು ಬರ್ತಾಯಿದ್ರು ಅದ್ರ ಜೊತೆಯಲ್ಲಿ ಏನು ಅನುಭವ ಮಂಟಪ ಅಂತೇಳಿ ಸರ್ವರಿಗೂ ಸಮಪಾಲು, ಸಮಬಾಳು, ಸಮಾನತೆಯನ್ನು ಹಂಚ್ಕೊಂಡು ಬಾಳ್ಬೇಕು ಅನ್ನೋ ಒಂದು ಉದ್ದೇಶನೇ ನೀವು ಕೈಬಿಟ್ಟು ನಡೆಯುವಾಗ ನಿಮ್ಮಂಥವರ ಈ ಒಂದು ನಿರ್ಣಯಗಳು ಎಷ್ಟು ಸರಿ? ಯಾಕೆಂದರೆ ಆ ಹೇಳಿದ ಪ್ರಕಾರ ಪ್ರತಿಯೊಬ್ಬರೂ ಅದ್ರ ಪ್ರಕಾರ ಆದೇಶ ಪಾಲನೆ ಮಾಡಿ. ಏನಿದೆ, ನೀವು ಈ ವರದಿ ಮೊದಲು ಸ್ವೀಕಾರ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಲ್ಲ ಸ್ವಾಮಿ. ಮುಖ್ಯಮಂತ್ರಿಗಳೇ ಹೇಳ್ತಾರೆ, ನಾನು ಈ ಒಂದು ವರದಿ ಸ್ವೀಕಾರ ಮಾಡಿದ್ಮೇಲೆ ಏನಿದೆ ಅನ್ನೋದು ಗೊತ್ತಾಗುತ್ತೆ ಅಪ್ಪ, ಅಲ್ಲಿವರೆಗೂ ನನಗೇನಿದೆ ಅದ್ರ ಬಗ್ಗೆ ಏನು ಎಳ್ಳಷ್ಟು ಗೊತ್ತಿಲ್ಲ ಅಂತ. ಯಾರೇ ಆಗಲಿ, ನೀವು ಅದನ್ನು ಸ್ವೀಕಾರ ಮಾಡಿದ್ಮೇಲೆ ಅದರ ಆಗು ಹೋಗುಗಳ ಬಗ್ಗೆ ಗೊತ್ತಾಗುತ್ತೆ ಹೊರತು ಅದಕ್ಕೆ ಮುಂಚೆ ಹೆಂಗೆ ಗೊತ್ತಾಗೋದಕ್ಕೆ ಸಾಧ್ಯ? ಸೊ ಅದರಿಂದ ದಯವಿಟ್ಟು ಪ್ರತಿಯೊಬ್ಬರೂ ಇದನ್ನು ಯಾವುದೇ ಕಾರಣಕ್ಕೂ ಅಡೆತಡೆ ಮಾಡ್ದಿರಾ ಈ ವರದಿ ಸ್ವೀಕಾರ ಮಾಡಬೇಕು. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಅದನ್ನು ಎದುರಿಸ್ಬೇಕು ಅನ್ನೋದು ಸಹ ನಾವು ನಮ್ಮ Karnataka ಶೋಷಿತ ಸಮುದಾಯಗಳ ಒಕ್ಕೂಟ ಹಾಗೂ Karnataka ರಾಜ್ಯದ ಹಿಂದುಳಿದ ಜಾತಿಗಳ ಒಕ್ಕೂಟದ ನಮ್ಮ KM Ramachandrappa ಅವ್ರ ನೇತೃತ್ವದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಚಿತ್ರದುರ್ಗದಲ್ಲಿ ಒಂದು ಸಮಾವೇಶನೂ ಸಹ ಜಾಗೃತಿ ಸಮಾವೇಶ ಮಾಡಕ್ಕೆ ಹೊರಟಿದ್ದೀವಿ.
ತಾವೆಲ್ಲರೂ ಇನ್ನೊಂದು ಈ ನಮ್ಮ ಹಿಂದುಳಿದ ಅಲ್ಪಸಂಖ್ಯಾತ ಮತ್ತು ದಲಿತ ಸಮುದಾಯಗಳವ್ರಿಗೂ ಸಹ ಒಂದು ಹೇಳೋದಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಮೇಲ್ವರ್ಗದ ಸಮಾಜಗಳು ಪ್ರತಿಯೊಬ್ಬರೂ ಸಹ ಅವರ ಒಂದು ಜಾತಿ ಅವರ ಧರ್ಮಕ್ಕೆ ಒಂದಾಗ್ತಾರೆ. ನಾವು ಎಲ್ಲರೂ ಒಂದಾಗಿ ಇವರನ್ನ ಮೆಟ್ಟಿ ನಿಲ್ಲೋ ಅಂತ ಭಾಗಶಃ 80ರಷ್ಟು ಬಹುಮತ ಹೊಂದಿರುವಂಥ ಸಮಾಜಗಳಾಗಿ ನಾವ್ಯಾಕ್ರಿ ಹಿಂದೆ ಬೀಳಬೇಕು? ನಾವು ಸಹ ಯಾವುದೇ ಕಾರಣಕ್ಕೂ ಎದೆಗುಂದಿದೆ ಮುಂದಿನ ದಿನಗಳಲ್ಲಿ ನಮ್ಮ ಆಡಳಿತನ ನಡೆಸೋದಕ್ಕೆ ನಾವು ತಯಾರಾಗೋಣ.